ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕಾನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ನೋಡ್ಬೋದು. ಯಾಕಂದರೆ ನಮ್ಮ ಚಾನಲ್ ಅಂದರೆ ಅಂಗವಿಕಲರಿಗಾಗಿ ಮೀಸಲಿರ್ತಕ್ಕಂಥ ಈ ಚಾನಲ್, ಇದರಲ್ಲಿ ಬರ್ತಕ್ಕಂಥ ವಿಷಯಗಳು ಕೇವಲ ವಿಶೇಷ ಚೇತನರಿಗೆ ಸಂಬಂಧಪಟ್ಟಿದ್ದು. ಅದನ್ನು ತಪ್ಪಿದ್ರೆ ನಮ್ಮ ಇಲಾಖೆಯ ಸಚಿವರಾದಂಥ ಸನ್ಮಾನ್ಯ ಶ್ರೀ laxmihebbalkar ಮೇಡಮ್ ಅವರ ಕಾರ್ಯಕ್ರಮಗಳ ವರದಿ ನಾವು ಎಲ್ಲಿ ಪಡೆದು ಇದಕ್ಕೆ ಇಲ್ಲಿ ಪ್ರಸಾರ ಮಾಡ್ತಾ ಇದ್ದೀವಿ. ದಯವಿಟ್ಟು ವಿಶೇಷ ಚೇತನರು ಇದನ್ನು ಗಮನಿಸ್ಬೇಕಂತ ಹೇಳ್ಕೊಂಡು ಈ ಒಂದು ವರದಿ ತಮಗೆ ಅರ್ಪಿಸ್ತಾ ಇದ್ದೀವಿ. ಈ ವರದಿ ಏನಂತಂದರೆ, ವಿಶೇಷ ಚೇತನರಿಗೆ ಇಲಾಖೆಯಿಂದ ಕರೆದಂಥ ಡಿ ಬಿ ಟಿ ಮೂಲಕ ಅರ್ಜಿ ಸಲ್ಲಿ ಸಂದಾಯವಾಗ್ತಕ್ಕಂಥ ಅನುದಾನ ಸಂ ಸಂದಾಯ ಆಗ್ತಕ್ಕಂಥ ಯೋಜನೆ ಹದಿಮೂರು ಫಲಾನುಭವಿಗಳ ಯೋಜನೆಗಳ ಬಗ್ಗೆ ಮಾಹಿತಿ ತಮಗೆ ಕೊಡ್ತಾ ಇದ್ದೀವಿ. ಈ ಹದಿಮೂರು ಯೋಜನೆಗಳು ಒಟ್ಟಿಗೆ ಒಂದು ವರದಿ ತಮಗೆ ಸಲ್ಲಿಸಲಾಗಿದ್ದು, ಆ ವರದಿಗಳಲ್ಲಿ ದಾಖಲಾತಿಗಳನ್ನು ಸಲ್ಲಿಸುವಂಥ ಸಂದರ್ಭದಲ್ಲಿ ಬೇಕಾಗುವಂಥ ದಾಖಲಾತಿಗಳು ಇಂಗ್ಲೀಷ್ನಲ್ಲಿ ಹೇಳಿರೋದ್ರಿಂದ ಅದನ್ನು ಕನ್ನಡದಲ್ಲಿ ಹೇಳುವಂತೆ ವೀಕ್ಷಕರು ಮನವಿ ಮಾಡಿಕೊಂಡ ಪ್ರಯುಕ್ತ ಈ ಒಂದು ಚಾನಲ್ ಈ ಒಂದು ವರದಿ ಮೂಲಕ ತಮಗೆ ಅರ್ಪಿಸ್ತಾ ಇದ್ದೀವಿ. ಇಲ್ಲಿ ಬಹುಮುಖ್ಯವಾದ ಒಂದು ಯೋಜನೆಗಳ ಬಗ್ಗೆ ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀನಿ ಬಂಧುಗಳೇ. ವಿಶೇಷ ಚೇತನ ಉದ್ಯೋಗ ಇಲ್ಲದೆ ಇರತಕ್ಕಂಥ ನಿರುದ್ಯೋಗಿ ವಿಶೇಷ ಚೇತನರಿಗೆ ಒಂದು ಬಹುಮುಖ್ಯವಾದ ಯೋಜನೆ ಅಂತಂದರೆ ಅದು ಆಧಾರ ಯೋಜನೆ. ಅಂದರೆ ಸ್ವಯಂ ಉದ್ಯೋಗ ಕೈಕೊಂಡು ಸ್ವಯಂ ಉದ್ಯೋಗಿಗಳಾಗಿ ಸ್ವಾವಲಂಬಿಗಳಾಗಿ ಜೀವನ ಮಾಡಬೇಕಾದ್ರೆ ಅದಕ್ಕೆ ಬೇಕಾಗುವಂಥ ಆದಾಯ ಅಥವಾ ಅದಕ್ಕೆ ಬೇಕಾಗುವಂಥ ಸಂಪನ್ಮೂಲ ಅಂದರೆ ಅನುದಾನ, ಅಮೌಂಟ್, ಹಣ ಏನಾದರೂ ಬೇಕಾದರೆ ಅದು ಎಲ್ಲಿಂದ ತರಬೇಕು? ಹಾಗಾಗಿ ವಿಶೇಷ ಚೇತನರಿಗೆ ಸ್ವಯಂ ಉದ್ಯೋಗಿಗಳಾಗಲು ಸರ್ಕಾರ ಈ ಒಂದು ಯೋಜನೆ ತಂದಿದ್ದು, ಇದು ಸುಮಾರು ವರ್ಷಗಳ ಹಿಂದೆ ಕಾರ್ಯರೂಪದಲ್ಲಿದೆ. ಅದನ್ನು ಪರಿಷ್ಕರಣೆ ಮಾಡ್ತಾ ಮಾಡ್ತಾ ಈಗ ಆನ್ಲೈನಲ್ಲಿ ಅರ್ಜಿ ಬಂದು ಅರ್ಜಿ ಕರೆಯುವ ಹಾಗೆ ಪ್ರಾರಂಭಿಸಿದ್ದಾರೆ. ಈ ಮೊದಲು ಅದನ್ನು ಮ್ಯಾನ್ಯುವಲ್ ಆಗಿ ಅಂದರೆ ದೈಹಿಕ ದಾಖಲಾತಿಗಳನ್ನು ಅಲ್ಲಿ ಹಚ್ಚಿ ಅದನ್ನು ಬೌದ್ಧಿಕವಾಗಿ ಇಲಾಖೆಗೆ ಸಲ್ಲಿಸ್ತಕ್ಕಂಥ ಒಂದು ಕ್ರಿಯಾ ಕಾರ್ಯಕ್ರಮ ಅಂದರೆ ಒಂದು ನಿಯಮಾವಳಿ ಇತ್ತು. ಆ ನಿಯಮಾವಳಿ ಪ್ರಕಾರ ನಾವು ಬೌದ್ಧಿಕವಾಗಿ ಎಲ್ಲ ದಾಖಲೆಗಳ ಸಲ್ಲಿಸಿ, ಮ್ಯಾನ್ಯುವಲ್ ಅರ್ಜಿಗಳನ್ನು ಸಲ್ಲಿಸಿ, ಕೈ ಬರಹದಿಂದ ಅರ್ಜಿಗಳು ತುಂಬಿ ನಾವು ಇಲಾಖೆಗೆ ಕೊಡ್ತಕ್ಕಂಥ ಯೋಜನೆ ಇತ್ತು. ಆದರೆ ಈಗ ಆನ್ಲೈನಲ್ಲಿ ಕರಿತಾ ಇದ್ದಾರೆ. ಇನ್ನೊಂದು ಈ ಯೋಜನೆಯಲ್ಲಿ ಬದಲಾವಣೆ ಏನಾಗಿದೆ ಅಂದರೆ, ಮೊದಲು ಮೊಟ್ಟ ಮೊದಲು ಈ ಅರ್ಜಿ ಕರೆದಾಗ ಅಥವಾ ಈ ಯೋಜನೆ ಇರುವಾಗ ಆಧಾರ ಯೋಜನೆ ಅಂತ ಅಂತಕ್ಕಂಥ ಯೋಜನೆ ಬಹಳ ಬಹುಮುಖ್ಯವಾದ ಯೋಜನೆ. ಇಲ್ಲಿ ಇಲಾಖೆ ಏನು ಮಾಡ್ತಿತ್ತು ಅಂದರೆ, ಕೇವಲ ಮೂವತ್ತೈದು ಸಾವಿರ ರೂಪಾಯಿ ಇಲ್ಲಿ ಇಲಾಖೆ ಕೊಡ್ತಾಯಿತ್ತು. ಈ ಮೂವತ್ತೈದು ಸಾವಿರದಲ್ಲಿ ಹದಿನೈದು ಸಾವಿರ ಅದರಲ್ಲಿ ಡಬ್ಬಿ ಕೊಡ್ತಾಯಿತ್ತು. ಅಂದರೆ ಗೂಡಂಗಡಿ ಟೈಪ್ ಅದನ್ನು ಡಬ್ಬಿಯನ್ನು ಸಿದ್ಧಪಡಿಸಿ, ರೆಡಿಮೇಡ್ ಡಬ್ಬಿ ಆ ಇಲಾಖೆಯಿಂದಲೇ ಸಿದ್ಧಪಡಿಸಿ ವಿಶೇಷಚೇತನರಿಗೆ ಕೊಡ್ತಕ್ಕಂಥ ಒಂದು ಯೋಜನೆ. ಉಳಿದಂಥ ಇಪ್ಪತ್ತು ಸಾವಿರ ಇಲಾಖೆ ಏನದು ಆವಾಗ ಚೆಕ್ ಕೊಡ್ತಿತ್ತು ಮತ್ತು ಇತ್ತಿತ್ತಲಾಗಿ ಅದು ಅಕೌಂಟಿಗೂ ಹಾಕ್ತಿತ್ತು. ಅದನ್ನು ಬದಲಾವಣೆ ಮಾಡಿ, ಅದನ್ನು ಪರಿಷ್ಕರಣೆ ಮಾಡಿ ಇಲಾಖೆ ಏನು ಮಾಡ್ತಾ ಇದೆ ಅಂದರೆ, ಇಲಾಖೆಯಿಂದ ಐವತ್ತು ಪರ್ಸೆಂಟ್ ಮತ್ತು ಬ್ಯಾಂಕ್ಗಳ ಮೂಲಕ ಸಬ್ಸಿಡಿ ಆಧಾರದ ಮೇಲೆ, ಅಂದ್ರೆ ಸಬ್ಸಿಡಿ ಆಧಾರದ ಮೇಲೆ ಈ ಒಂದು ಯೋಜನೆ ಬಂದಿದೆ. ಇದು ಒಂದು ರೀತಿಯಲ್ಲಿ ಉತ್ತಮ ಯೋಜನೆ. ಯಾಕಂತ ಯಾಕೆ ಹೇಳ್ತೀವಿ ಅಂದರೆ, ಮೊದಲು ಏನು ಮಾಡ್ತಿದ್ರು, ಹದಿನೈದು ಸಾವಿರ ಡಬ್ಬಿ ಕೊಟ್ಟಾಗ ಇಪ್ಪತ್ತು ಸಾವಿರ ಏನಾದರೂ ಇಲಾಖೆ ಕೊಟ್ಟಿದ್ದನ್ನು ಇಲ್ಲೇ ಮತ್ತೆ ವಾಪಸ್ ಕಟ್ಟಬೇಕಾದಂಥ ಯೋಜನೆ ಇತ್ತು. ಆದರೆ ಇಲ್ಲಿ ಏನಿದೆ ಅಂದರೆ, ಇಲಾಖೆ ಕೊಡ್ತಕ್ಕಂಥ ಅನುದಾನವನ್ನು ಇಲ್ಲಿ ಸಬ್ಸಿಡಿ ರೀತಿಯಲ್ಲಿ ಕೊಡ್ತಾ ಇದೆ. ಬ್ಯಾಂಕ್ನವರು ಕೊಟ್ಟಂಥ ಸಾಲವನ್ನು ಕಟ್ಟಿದರೆ ಇಲಾಖೆ ಕೊಡ್ತಕ್ಕಂಥ ಸಬ್ಸಿಡಿ ಹಣವನ್ನು ಇದು ಸಬ್ಸಿಡಿ ರೀತಿಯಲ್ಲಿ ಇಲಾಖೆ ಕೊಡ್ತಕ್ಕಂಥ ಯೋಜನೆಯಾಗಿದ್ದು, ಇದು ಬಹಳ ಉತ್ತಮ ರೀತಿಯಲ್ಲಿ ಯೋಜನೆ ಇದೆ. ಆದರೆ ಇಲ್ಲಿ ಕೆಲವೊಂದು ತೊಡಕುಗಳಿದೆ. ಆ ತೊಡಕುಗಳನ್ನು ಇಲಾಖೆ ಸರಿಪಡಿಸಿದ್ರೆ ಈ ಯೋಜನೆ ಫಲಪ್ರದ ಫಲಪ್ರದವಾಗ್ತದೆ. ಕಾರಣ ಏನಂದರೆ, ಇಲಾಖೆ ಐವತ್ತು ಪರ್ಸೆಂಟ್ ಕೊಡ್ತದೆ, ಬ್ಯಾಂಕಿನವ್ರು ಐವತ್ತು ಪರ್ಸೆಂಟ್ ಕೊಡ್ತದೆ. ಓಕೆ, ಈಗ ಇವ ಇಲಾಖೆ ಏನಾದ್ರೆ ಬ್ಯಾಂಕಿನವರು ಐವತ್ತು ಸಾವಿರ ಕೊಡ್ತೀನಿ ಅಂದರೆ ಇಲಾಖೆಯವರು ಐವತ್ತು ಸಾವಿರ ಕೊಡ್ತಾರೆ, ಆದ್ರೆ ಒಂದು ಲಕ್ಷ ಆಗ್ತದೆ. ಆದರೆ ಇಲ್ಲಿ ಏನು ತೊಡಕಿದೆ ಅಂದರೆ, ಇಲಾಖೆಯವರು ಮ್ಯಾಕ್ಸಿಮಮ್ ಒಂದು ಲಕ್ಷ ರೂಪಾಯಿ ಅಷ್ಟೇ ಕೊಡ್ತಾರೆ ಇವರು. ಈಗ ಬ್ಯಾಂಕ್ನವ್ರು ಎರಡು ಲಕ್ಷ ಕೊಡ್ತೀನಿ ಅಂದರೆ ಅದರ ಅದರ ಅರ್ಧ ಒಂದು ಲಕ್ಷ ಇವ್ರು ಕೊಡ್ತಾರೆ. ಅದಕ್ಕೆ ಮೀರಿ ಇಲ್ಲಿ ಅನುದಾನ ಇಲಾಖೆ ಕೊಡಲ್ಲ. ಆದರೆ ಕೆಲವೊಂದು ವರದಿಗಳಲ್ಲಿ ನಾವು ಗಮನಿಸಿದ ಹಾಗೆ social media ದಲ್ಲಿ ಮೂರು ಲಕ್ಷ ಐದು ಲಕ್ಷ ಕೊಡ್ತಾರೆ ಅಂತೇಳಿ ಅದು ವರದಿ ಮಾಡಿದ್ದಾರೆ. ಅದನ್ನು ನಾವು ಗಮನಿಸಿದೆವು, ಅದು ಶುದ್ಧ ಸುಳ್ಳು. ಇಲಾಖೆ ಯಾವಾಗಲೂ ಮೂರು ಲಕ್ಷ ಆರು ಲಕ್ಷ ಎಂದೂ ಕೊಡಲ್ಲ. ಇಲ್ಲಿ ಇಲಾಖೆ ಕೊಡ್ತಕ್ಕಂಥದ್ದು ಕೇವಲ ಒಂದು ಲಕ್ಷದವರೆಗೆ ಮಾತ್ರ ಅನುದಾನ ಸಬ್ಸಿಡಿ ಅನ್ನೋ ಹಣವನ್ನು ಕೊಡ್ತದೆ. ಅದು ಬ್ಯಾಂಕಿನವರು ಒಂದು ಲಕ್ಷ ಕೊಡ್ತೀನಿ ಅಂದರೆ ಇಲಾಖೆಯವರು ಒಂದು ಲಕ್ಷ ಕೊಡ್ತಾರೆ. ಇನ್ನು ಬ್ಯಾಂಕ್ನವ್ರು ಐವತ್ತು ಸಾವಿರ ಕೊಡ್ತೀನಿ ಅಂದರೆ ಇಲಾಖೆ ಐವತ್ತು ಸಾವಿರ ಕೊಡ್ತದೆ. ಅದಕ್ಕಾಗಿ ಇಲ್ಲಿ ಡಿಪೆಂಡ್ ಅಪಾನ್ ಬ್ಯಾಂಕಿನವರ ಮೇಲೆ ಇದು ಒಂದು ಯೋಜನೆ ನಿಂತಿ ನಿಂತಿ ನಿಂತಿದೆ. ಮತ್ತು ಇನ್ನೊಂದು ಏನು ತೊಡಕದ ಅಂದರೆ, ಇಲ್ಲಿ ಫಲಾನುಭವಿಗಳು ಆಯ್ಕೆ ಆದರೆ ಇಲ್ಲಿ ಆಯ್ಕೆ ಸಮಿತಿ ಇರ್ತದೆ ಜಿಲ್ಲಾ ಮಟ್ಟದಲ್ಲಿ. ಜಿಲ್ಲಾ ಪಂಚಾಯತಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಇದಕ್ಕೆ ಅಧ್ಯಕ್ಷರಾಗಿರ್ತಾರೆ. ಈ ಅಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ಅರ್ಜಿ ಹಾಕಿದಂಥ ಫಲಾನುಭವಿಗಳನ್ನು ಒಂದು ಇಂಟ್ರ್ಯೂ ಮಾಡಿ, ಸಂದರ್ಶನ ಮಾಡಿ ಕೆಲವೊಂದು ಕಡೆ ಕೊಡ್ತಾರೆ. ಇನ್ನು ಕೆಲವೊಂದು ಕಡೆ ಅಲ್ಲಿ ಜಿಲ್ಲಾ ಪಂಚಾಯತಿಯಲ್ಲಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಮತ್ತು ಅದಕ್ಕೆ ಸಂಬಂಧಪಟ್ಟ ಸಮಿತಿಯ ಸದಸ್ಯರೆಲ್ಲ ಸೇರಿ ಅಲ್ಲಿ ಯಾವುದೋ ಮೂಲಕ, ಅಂದರೆ ಕೆಲವೊಂದು ಕಡೆ ಲಾಟ್ರಿ ಮೂಲಕ ಮಾಡ್ತಾರೆ, ಇನ್ನೊಂದು ಕೆಲವೊಂದು ಕಡೆ ಸಂದರ್ಶನ ಮೂಲಕ ಮಾಡ್ತಾರೆ. ಏನೇ ಆದರೂ ಸಹಿತ ಇಲ್ಲಿ ಎರಡು ತೊಂದರೆ ಆಗ್ತಾಯಿವೆ. ಒಂದು ಏನಂತಂದರೆ, ಆಯ್ಕೆಯಾದಂಥ ಫಲಾನುಭವಿಗಳಿಗೆ ಬ್ಯಾಂಕಿನವರು ಲೋನ್ ಕೊಡ್ತೀವಿ ಅಂತೇಳಿ ಬರೆದು ಕೊಡಲ್ಲ. ಇನ್ನು ಲೋನ್ ಬರೆದು ಕೊಟ್ಟಂಥ ಫಲಾನುಭವಿಗಳಿಗೆ ಅಲ್ಲಿ ಸೆಲೆಕ್ಷನ್ ಆಗಿರಲ್ಲ. ಇದು ಬಹುಮುಖ್ಯವಾಗಿ ಇಲಾಖೆ ಇದನ್ನು ಗಮನಿಸಿ ಸರಿಪಡಿಸ್ಬೇಕಂತ ಕೇಳಿಕೊಂಡು ಈ ಯೋಜನೆಗೆ ಏನೇನು ಬೇಕು ದಾಖಲಾತಿಗಳು ಅಂತಕ್ಕಂಥ ವಿಚಾರ ತಮ್ಮ ಜೊತೆಗೆ ಹಂಚ್ಕೊ ಹಂಚ್ಕೋತಾ ಇದ್ದೀನಿ. ಈ ಅರ್ಜಿ ಹಾಕಬೇಕಾದ್ರೆ ಸೇವಾ ಸಿಂಧು ತಂತ್ರಾಂಶದಡಿ ಸುವಿಧಾ ಯೋಜನೆ ವೆಬ್ಸೈಟಲ್ಲಿ ಇದು ಹಾಕಬೇಕು. ನಾವು ಇಲ್ಲಿ ನಮ್ಮ ಚಾನಲ್ ಪರದೆ ಮೇಲೆ ಅದು ವೆಬ್ಸೈಟ್ ಕೊಟ್ಟಿರ್ತೀವಿ. ಆದರೆ ಇಲ್ಲಿ ಅರ್ಜಿ ಸಲ್ಲಿಸಲು ಬೇಕಾಗಿರುವ ದಾಖಲೆ ದಾಖಲೆಗಳು ಏನೇನು ಅಂತಂದರೆ, ಇದು ಮೊಟ್ಟ ಮೊದಲನೇದಾಗಿ ಅಂಗವಿಕಲತೆ ತೋರಿಸೋ ಸಲುವಾಗಿ U D I D card, ಇದು ಮಾಮೂಲು ಎಲ್ಲರಿಗೂ ಬೇಕಾಗ್ತದೆ. ಇನ್ನು ವಾಸಸ್ಥಳ ಪ್ರಮಾಣ ಪತ್ರ, ಇದು ಸಹಿತ ಹತ್ತು ವರ್ಷ ವಾಸ ವಾಸವಿರೋ ಬಗ್ಗೆ ತಹಶೀಲ್ದಾರಿಂದ ಪಡೆದಂಥ ವಾಸಸ್ಥಳ. ಇನ್ನು ಶೈಕ್ಷಣಿಕ ಪ್ರಯಾ ಪ್ರಮಾಣ ಪತ್ರ ಅಂದರೆ ವಿದ್ಯಾವಂತರಾಗಿರುವುದಕ್ಕೆ ಒಂದು ಏನಾದರೂ ದಾಖಲಾತಿ ಶೈಕ್ಷಣಿಕ ಪ್ರಮಾಣ ಪತ್ರ ಇರಬೇಕು. ಇನ್ನೊಂದೇನು ತೊಡಕಾಗ್ತದೆ ಅಂದರೆ, ಇಲ್ಲಿ ಉದ್ಯೋಗ ಈ ಒಂದು ಯೋಜನೆ ಪಡಿಬೇಕಾದ್ರೆ ವಿದ್ಯಾವಂತರೇ ಕೊಡಿ ತಗೊಳ್ಬೇಕು ಅಂತಕ್ಕಂಥ ಸೂಚನೆ ಕೊಟ್ಟಂಗೆ ಆಗ್ತದೆ. ದಯವಿಟ್ಟು ಈ ಒಂದು ಶಿಕ್ಷಣ ಪ್ರಮಾಣ ಪತ್ರ ಸಲ್ಲಿಸದೇ ಇದ್ದ ಇದ್ದರೂ ಸಹಿತ ಅಂಥ ಒಂದು ವಿಶೇಷಚೇತನರಿಗೆ ಈ ಯೋಜನೆ ಮುಟ್ಟುವಂತೆ ಇಲಾಖೆ ತೀರ್ಮಾನ ತಗೋಬೇಕು. ಯಾಕಂದ್ರೆ ಶಿಕ್ಷಣ ಪಡೆದವರೇ ಪಡೆದವರಿಗೆ ಈ ಯೋಜನೆ ಅಂದರೆ ಇನ್ನು ಅವಿದ್ಯಾವಂತರಿಗೆ ಈ ಯೋಜನೆ ತಲುಪದೇ ಇರ್ತದೆ. ಅದಕ್ಕಾಗಿ ಇದನ್ನು ತಾವು ಸರಿಪಡಿಸ್ಬೇಕಂತ ಕೇಳಿಕೊಂಡು, ನಾಲ್ಕನೇದು ಅರ್ಜಿದಾರರ ಭಾವಚಿತ್ರ ಫೋಟೋ ಬೇಕು. ಜೊತೆಗೆ ಐದನೇದು ವಿವರವಾದ ಯೋಜನಾ ವರದಿ. ಈಗೆಲ್ಲ ಮಾಮೂಲಿ ಏನು ಬ್ಯಾಂಕ್ ಲೋನ್ ತೊಗೋಬೇಕಾದ್ರೆ ಪ್ರೊಜೆಕ್ಟ್ ರಿಪೋರ್ಟ್ ಹಚ್ತೀವಲ್ಲ, ಅದೇ ರೀತಿ ಇಲ್ಲಿಯೂ ಸಹಿತ ಪ್ರೊಜೆಕ್ಟ್ ರಿಪೋರ್ಟ್ ಹಚ್ಬೇಕು. ಅದಕ್ಕೆ ಯೋಜನಾ ವರದಿ ಅಂತ ಹೇಳ್ತಾರೆ. ಇನ್ನು ಮುಂದಿಂದು ದಾಖಲಾತಿ ಏನು ಬೇಕು ಅಂತಂದರೆ, ಉದ್ದೇಶಿತ ಯೋಜನೆ ಕ್ಷೇತ್ರದಲ್ಲಿ ಅನುಭವದ ಬಗ್ಗೆ ಘೋಷಣೆ ಪತ್ರ. ಇದು ಭಾಳ ತೊಂದ ಭಾಳ ಹೈರಾಣದ. ಯಾಕಂದರೆ ಈ ದಾ ಈ ಉದ್ದೇಶಿತ ಉದ್ದೇಶಿತ ಯೋಜನೆ ಕ್ಷೇತ್ರದಲ್ಲಿ ಅನುಭವದ ಬಗ್ಗೆ ಘೋಷಣೆ ಪತ್ರ ಅಂದರೆ ಇದು ಭಾಳ ಸಮಸ್ಯೆ ಆಗ್ತದೆ ಕೆಲವೊಂದು. ಯಾಕಂದರೆ ಎಲ್ಲಿ ಯೋಜನೆ ಯಾರಾದರೂ ಅಲ್ಲಿ ಕೆಲಸ ಮಾಡಿರಲ್ಲ. ಯಾಕಂದ್ರೆ ಈಗ ಕಿರಾಣಿ ಅಂಗಡಿ ಇರ್ಬೇಕಾದ್ರೆ ಬೇರೆ ಬೇರೆ ಏನೋ ಉದ್ಯೋಗ ಮಾಡ್ಬೇಕಾದ್ರೆ ಉದ್ಯೋಗ ಮಾಡಿರಲ್ಲ, ಅಂಥವ್ರಿಗೂ ಸಹಿತ ಈ ಈ ಪ್ರಮಾಣ ಪತ್ರ ಜರ ತೊಂದರೆ ಆಗ್ಬೋದು. ಜೊತೆಗೆ ಏಳನೇದನ್ನು ಬ್ಯಾಂಕಿನಿಂದ ಯಾವುದೇ ಆಕ್ಷೇಪಣೆ ಪ್ರಮಾಣ ಪತ್ರ, ಅಂದರೆ ಈ ಬ್ಯಾಂಕಿನವರು ನೋ ಅಬ್ಜೆಕ್ಷನ್ ಸರ್ಟಿಫಿಕೇಟ್ ಅಂದ್ರೆ ಎನ್ ಒ ಸಿ ಕೊಡಬೇಕು, ಬ್ಯಾಂಕ್ನವ್ರು ನಾವು ಮಂಜೂರು ಮಾಡ್ತೀವಿ ಅಂತೇಳಿ ಪ್ರಮಾಣ ಪತ್ರ ಕೊಡಬೇಕು. ಇನ್ನು ಎಂಟನೇದೇನೆಂದ್ರೆ ಅರ್ಜಿದಾರರು ನಿರುದ್ಯೋಗಿಯಾಗಿರುವ ಸ್ವಯಂ ಘೋಷಣೆ ಪತ್ರ, ಇದು ಸೂಕ್ತದ. ಯಾಕಂದ್ರೆ ನಿರುದ್ಯೋಗಿಯಾದ ಪ್ರಮಾಣ ಪತ್ರ ಕೊಡಬೇಕು, ಸ್ವಯಂ ಘೋಷಣೆ ಪತ್ರ ಕೊಡ್ತಕ್ಕಂಥದ್ದು ಇದು ಸೂಕ್ತವಾದ ದಾಖಲೆ. ಆದರೆ ಇಲ್ಲಿ ಒಂದೆರಡು ದಾಖಲಾತಿಗಳು ಮತ್ತು ಇಲಾಖೆ ತ ಸ್ವಲ್ಪ ಗಮನಿಸಿ ಅದರ ಬಗ್ಗೆ ಸ್ವಲ್ಪ ಅವಕಾಶ ಮಾಡಬೇಕು, ಸರಳೀಕರಣಗೊಳಿಸ್ಬೇಕು ಅಂತೇಳಿ ನಮ್ಮ ಚಾನಲ್ನಲ್ಲಿ ಈ ಒಂದು ವರದಿ ನಿರುದ್ಯೋಗಿ ವಿಶೇಷಚೇತನರಿಗೆ ಸ್ವಯಂ ಉದ್ಯೋಗ ಕೈಕೊಂಡು ಆರ್ಥಿಕವಾಗಿ ಸಬಲೀಕರಣ ಆಗಲು ಇದು ಭಾಳ ಮುಖ್ಯವಾದ ಯೋಜನೆ ಆಗಿದ್ದು ಇದರ ಬಗ್ಗೆ ತಮಗೆ ಸಲ್ಲಿಸಲಾಗಿದೆ. ನಮಸ್ಕಾರ, ಧನ್ಯವಾದಗಳು.